2025 ಭರವಸೆಯ ನಡಿಗೆ, ಭರವಸೆಯ ಜಾಥಾ ಸರ್ವಧರ್ಮೀಯರಿಗೆ, ಸರ್ವ ಜನಾಂಗದವರಿಗೆ. ಈ ಮುಖಾಂತರ ಹಾಸನ ಜಿಲ್ಲೆಯ ವಿವಿಧ ಕ್ರೈಸ್ತ ಕಲಾ ತಂಡಗಳು, ಕೋಲಾಟ ತಂಡಗಳು, ಸ್ತಬ್ಧ ಚಿತ್ರಗಳು ಮುಖಾಂತರ 2025ರ ಈ ಕ್ರಿಸ್ಮಸ್ ಹಬ್ಬದ ಸಂಭ್ರಮೋತ್ಸವ ಸರ್ವರಿಗೂ ತರಲಿ ದೈವಿ ಆಶೀರ್ವಾದವನ್ನ, ದೈವಿ ಅನುಗ್ರಹವನ್ನ, ದೈವಿ ಆಶೀರ್ವಾದದೊಂದಿಗೆ ಭರವಸೆಯ ಜೀವನವನ್ನ, ಸುಖ ಶಾಂತಿ ನೆಮ್ಮದಿಯ ಬದುಕನ್ನ, ನಾನಾ ರೀತಿಯ ರೋಗ ರುಜಿನಗಳಿಂದ ನರಳುತ್ತಿರುವ ಸರ್ವರಿಗೆ ಸೌಖ್ಯವನ್ನ, ಭರವಸೆಯನ್ನ, ಸಾಂತ್ವನವನ್ನ ತರುವ ಈ ಕ್ರಿಸ್ತ ಜಯಂತಿಯ ಸಂಭ್ರಮದ ಆಚರಣೆ ನಮ್ಮೆಲ್ಲರಿಗೂ ಹರ್ಷದಾಯಕವಾಗಲಿ, ಶುಭದಾಯಕವಾಗಲಿ, ಭರವಸೆದಾಯಕವಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಸರ್ವರಿಗೂ ಕ್ರಿಸ್ತ ಜಯಂತಿಯ 2025ರ ಹಾರ್ದಿಕ ಸಡಗರದ ಆಚರಣೆಯ ಮುಖಾಂತರ ಸಮಸ್ತ ಜನತೆಗೆ ದೈವಾನುಗ್ರಹವನ್ನ ಕೋರುತ್ತಾ ಈ ಹಾಸನ ಜಿಲ್ಲೆಯ ಸಮಸ್ತ ಕ್ರೈಸ್ತ ಬಾಂಧವರು ಕೈಗೆತ್ತಿರುವಂತಹ
ತಕೊಳ್ತೀನಿ, ತಕೊಳ್ತೀನಿ.
ಈ ಜಾಥದ ಮುಖಾಂತರ ನಗರದ ಸಮಸ್ತ ಜನತೆಗೆ, ಸಮಸ್ತ ರೈತಾಪಿ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ವ್ಯಾಪಾರಸ್ಥರಿಗೆ, ಬದುಕಿನಲ್ಲಿ ಶ್ರಮ ಜೀವನವನ್ನು ನಂಬಿಕೊಂಡು ಬಾಳುತ್ತಿರುವ ಸರ್ವರಿಗೆ ಕ್ರಿಸ್ತನ ಆ ದೈವಿಕ ಅನುಗ್ರಹವನ್ನ ತರುವಂತ ಆಚರಣೆಯಾಗಲಿ. ಕ್ರಿಸ್ತ ಜಯಂತಿ.
ನಮ್ಮಯ ಬಾಲಯೇಸು.
ಕ್ರಿಸ್ಮಸ್ನ ಒಂದು ಪ್ರಯುಕ್ತವಾಗಿ ಈ ಒಂದು ಹಾಸನದ ಮುಖ್ಯ ಬೀದಿಗಳಲ್ಲಿ ನಾವು ಕ್ರಿಸ್ಮಸ್ ರ್ಯಾಲಿಯನ್ನು ಹಮ್ಮಿಕೊಳ್ತಿದ್ದೇವೆ. ಈ ಒಂದು ರ್ಯಾಲಿಯಲ್ಲಿ ಎಲ್ಲ ಕ್ರೈಸ್ತ ಬಾಂಧವರು ಕೂಡ ಪಾಲು ತೆಗೆದುಕೊಳ್ತಿದ್ದೇವೆ. ಇದೊಂದು ಭರವಸೆ ತುಂಬುವಂಥ, ನಿರೀಕ್ಷೆಯನ್ನು ತುಂಬುವಂಥ, ಕ್ರಿಸ್ತನ ಸಮಾಧಾನದ ಸಂದೇಶವನ್ನು ಈ ಮೂಲಕ ಸಾರುವಂಥ ಒಂದು ರ್ಯಾಲಿ ಇದಾಗಿರುತ್ತದೆ. ಇದರ ನಂತರ ಸಂತ ಆಂಟೋನಿ ದೇವಾಲಯದಲ್ಲಿ ಸ್ಟೇಜ್ ಕಾರ್ಯಕ್ರಮವೂ ಕೂಡ ಇರ್ತದೆ. ಆ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಸಂಸದರು ಕೂಡ ಪಾಲು ತೆಗೆದುಕೊಳ್ಳಲಿಕ್ಕೆ ಇರುವರು.
ಎಲ್ಲೆಲ್ಲಿಂದ ಇದು ಮೆರವಣಿಗೆ ನಡೀತಾ ಇದೆ ಸರ್ ಇವತ್ತು?
ಇದು ಸಂತ ಆಂಟೋನಿ ದೇವಾಲಯದ ಪ್ರಾರಂಭಗೊಂಡು ಹಾಸನದ ಮುಖ್ಯ ಬೀದಿಗಳಲ್ಲಿ ನಾವು ರ್ಯಾಲಿಯನ್ನು ಆಯೋಜಿಸಿ ನಂತರ ಸಂತ ಆಂಟೋನಿ ದೇವಾಲಯದಲ್ಲಿ ಕೊನೆಗೊಳ್ಳುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ರೆವರೆಂಡ್ ವಿನೀತ್ ಸ್ವರೂಪ್.